ಇಪ್ಪತ್ತೇಳನೇ ವರ್ಷದ ಶ್ರೀ ಧರ್ಮರಾಯ ಸ್ವಾಮಿ ದ್ರೌಪದಮ್ಮ ಅವರ ಕರಗ ಮಹೋತ್ಸವ ಕೋಲಾರ ತಾಲೂಕಿನ ಮುದುವತ್ತಿ ಗ್ರಾಮದಲ್ಲಿ ವಿಜೃಂಭಣೆಯಿಂದ ನಡೆದ ಹೂವಿನ ಕರಗ ಮಹೋತ್ಸವ. ಕರಗ ಮಹೋತ್ಸವದ ಪ್ರಯುಕ್ತ ಕುರುಕ್ಷೇತ್ರ ಪೌರಾಣಿಕ ನಾಟಕ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಮತ್ತು ದೇವಾಲಯಕ್ಕೆ ಭೇಟಿ ನೀಡಿ ಶುಭ ಹಾರೈಸಿದ ವೈನಿ ಕುಲಸ್ಥರ ಪೀಠಾಧಿಪತಿಗಳಾದ ಶಿವನಪುರದ ಶ್ರೀ ಪ್ರಭಾನಂದ ಮಹಾಸ್ವಾಮಿಗಳು ಮತ್ತು ಬೆಂಗಳೂರು ಪಶ್ಚಿಮ ವಲಯ ಡಿಸಿಪಿ ದೇವರಾಜ್ ಅವರು. ಈ ಸಂದರ್ಭದಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ಚಿನ್ನಪ್ಪ, ಅಧ್ಯಕ್ಷರಾದ ಮುನೇಂದ್ರ, ಖಜಾಂಚಿ ಬಾಬು, ಕಾರ್ಯದರ್ಶಿ ಮೋಹನ್, ಮುನಿರಾಜು, ವಕ್ಕಲೇರಿ ರಾಮು, ಯುಧಿಷ್ಠಿರ ಪಾತ್ರಧಾರಿ ಪಾರ್ಶ್ವಗಾನಹಳ್ಳಿ ಅಶ್ವತ್ಥರಾಮ್, ವೈನಿ ಕುಲಸ್ಥರು ಮತ್ತು ಗ್ರಾಮಸ್ಥರು ಇದ್ದರು.
ಕೋಲಾರ ಜಿಲ್ಲೆಯ ಮುದುವತ್ತಿ ಗ್ರಾಮದಲ್ಲಿ ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಶ್ರೀ ದ್ರೌಪದಿ ಧರ್ಮರಾಯ ಸ್ವಾಮಿಯ ಕರಗ ಮಹೋತ್ಸವವನ್ನು ಶ್ರದ್ಧಾಭಕ್ತಿಯಿಂದ ಸುತ್ತಮುತ್ತಲಿನ ಗ್ರಾಮಸ್ಥರು, ಈ ದ್ರೌಪದಿ ಧರ್ಮರಾಯ ಸ್ವಾಮಿ ದೇವಸ್ಥಾನದ ಪದಾಧಿಕಾರಿಗಳು ಹಾಗೂ ವನ್ನಿಕುಲ ಕ್ಷತ್ರಿಯ ಸಮಾಜದ ಬಂಧುಗಳು ತುಂಬಾ ಶ್ರದ್ಧಾಭಕ್ತಿಯಿಂದ ಆ ತಾಯಿಯ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಕೂಡ ತುಂಬಾ ಊರಲ್ಲೆಲ್ಲ ವಿದ್ಯುತ್ ಅಲಂಕ ವಿದ್ಯುತ್ ಅಲಂಕಾರ ಮಾಡಿ ದೇವರಿಗೆ ತುಂಬಾ ಒಳ್ಳೆ ರೀತಿಯಲ್ಲಿ ಪೂಜೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಯಾರ್ಯಾರು ಈ ಕಾರ್ಯಕ್ರಮದಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಕರಗ ಮಹೋತ್ಸವದಲ್ಲಿ ಭಾಗ ಭಾಗವಹಿಸಿದಾರೋ, ಸೇವೆಯನ್ನು ಸಲ್ಲಿಸಿದಾರೋ ಅವರಿಗೆಲ್ಲರಿಗೂ ಆ ಜಗನ್ಮಾತೆ ಅನುಗ್ರಹ ಮಾಡಲಿ. ಈ ಕಾರ್ಯಕ್ರಮವನ್ನ ಎಲ್ಲರಿಗೂ ವೀಕ್ಷಣೆ ಮಾಡೋಕೆ ಅನುಕೂಲ ಮಾಡುವಂತ ಪತ್ರಕರ್ತರಿಗೂ, ಎಲ್ಲ ಮೀಡಿಯಾದವರಿಗೂ, ಎಲ್ಲ ಆ, ಜಗನ್ಮಾತೆ ಎಲ್ಲರ ಎಲ್ಲರಿಗೂ ಎಲ್ಲ ರೀತಿಯ ಅನುಗ್ರಹ ಮಾಡಲಿ ಅಂತ ದೇವಿಯಲ್ಲಿ ಪ್ರಾರ್ಥನೆ ಮಾಡಿ ಈ ಎರಡು ಮಾತುಗಳನ್ನ ದೇವಿ ಪಾದಾರವಿಂದಗಳಲ್ಲಿ ಅರ್ಪಿಸುತ್ತೇವೆ.
ಈಗ ದಿನದಿನಕ್ಕೂ ಅದು ಹೆಚ್ಚೆಚ್ಕೊಂಡು ಹೋಗ್ತಾ ಇದೀವಿ ಹೊರತು ಕಡಿಮೆ ಅಂತೂ ಮಾಡಿಲ್ಲ. ಆದ್ರಿಂದ ಆ ದೇವಿ ಕೃಪೆಗೆ ಎಲ್ಲರಿಗೂ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಮನವಿ.
ಯಾರ ಗೆಸ್ಟ್ಗಳು?
ಗೆಸ್ಟ್ಗಳು ಈಗ ಮ- ಎಲೆ ಮಂಜುನಾಥ್ ಬಂದಿದ್ರು, ಮತ್ತೆ ನಮ್ಮ ವೆಂಕಟೇಶಣ್ಣ ಬಂದಿದ್ರು ಅಧ್ಯಕ್ಷರು. ಈಗ ದೇವರಾಜ್ ಸರ್ ಬರ್ತಾರೆ, ಡಿ ಸಿ ಪಿ ಬರ್ತಾ ಇದ್ದಾರೆ, ಮತ್ತೆ ಇನ್ನೊಬ್ರು ಯಾರು ಬಂದಿದ್ರು ಅಷ್ಟೇ ಹೇಳಿ, ಮುರಳಿ ಮುರಳಿ ಸರ್ ಬಂದಿದ್ರು, ಅಷ್ಟು ಜನ ಬಂದಿದ್ರು.
ಜಿಲ್ಲಾ ಕಾರ್ಯದರ್ಶಿ ಮೊನ್ನೆ ಪ್ರೆಸ್ ಇದ್ರ.
ನಮ್ಮ ಹೆಸರು ಮೋಹನ್ ಬಾಬು ಅಂತ. ನಾವು ಕೋಲಾರ ಜಿಲ್ಲಾ ತಿಗಳ ವನ್ಯಕುಲ ಕ್ಷತ್ರಿಯ ಸಮಾನ ಸಮಿತಿಯ ವೇದಿಕೆಯ ಜನರಲ್ ಸೆಕ್ರೆಟರಿ. ನಾವು ಇಲ್ಲಿ ಸುಮಾರು ಇಪ್ಪತ್ತೇಳು ವರ್ಷದಿಂದ ಕರಗವನ್ನು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈ ದೇವಾಲಯಕ್ಕೆ ಕಟ್ಟೋದಕ್ಕೆ ಮೂಲ ಕರ್ತದಂತಹ ಹಿರಿಯರಲ್ಲಿ ನಮ್ಮ ರಾಮಣ್ಣನವರಂತ. ಆಗ ಇವರು ಸದಸ್ಯರಾಗಿದ್ರು, ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ರು. ಇಂಥ ಹಿರಿಯರಿಂದಾನೇ ಇವಾಗ ಅವ್ರೇನು ನಡ್ಕೊಂಡ್ ಬರ್ತಾ ಇದ್ದಾರೆ, ಅವ್ರು ನಡ್ಕೊಂಡ ದಾರಿಯಿಂದಾನೆ ನಾವು ಅವ್ರು ಹಾಕೋ ಹೆಜ್ಜೆ ಅಂತ ನಾವು ನಡ್ಕೊಂಡ್ ಬರ್ತಾ ಇದ್ದೀವಿ. ಇಲ್ಲಿ ಗುರು ಹಿರಿಯರು, ದೊಡ್ಡವರು, ಚಿಕ್ಕವರು ಎಲ್ಲ ಸೇರಿ ಒಗ್ಗಟ್ಟಾಗಿ ಒಂದು ಕರಗ ಮಹೋತ್ಸವ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಏನಂದ್ರೆ ಇಲ್ಲಿ ರಾಜಕೀಯದವರು ಬರ್ತಾರೆ, ಸಂಘದ ಮುಖಂಡರು ಬರ್ತಾರೆ, ಸಮಾಜ ಎಲ್ಲಾ ಸಮಾಜದಂತಹ ನಾಯಕರು ಬರ್ತಾರೆ. ಎಲ್ಲಾ ಸಮಾಜದವರು ಈ ಜನ ಈ ದೇವಾಲಯಕ್ಕೆ ಅವ್ರದೇ ಆದಂತಹ ಒಂದು ಕಾರ್ಯಕ್ರಮವನ್ನು ಮಾಡಿಸ್ಕೊಡ್ತಾ ಇರ್ತಾರೆ.